ತ್ರಿವೇಣಿಯವರು ಬರೆದಿರುವಂತಹ ಸಮಸ್ಯೆಯ ಮಗು ಇದು ಕಥೆಯ ಹೆಸರಾಗಿದೆ. ಕಥೆಯ ಆರಂಭ. ನನ್ನ ಬೂಟ್ಸಿನ ಸದ್ದು ಕೇಳಿ ಹಿಂದಿರುಗಿ ನೋಡದೆ ವೇಗವಾಗಿ ನಡೆಯುತ್ತಿದ್ದ ಹುಡುಗ ತಟ್ಟನೆ ನಿಂತ. ಬೆದರುಗಣ್ಣುಗಳಿಂದ ಸುತ್ತಮುತ್ತಲೂ ನೋಡಿ ನಂತರ ಪುನಃ ವೇಗವಾಗಿ ನಡೆಯುವುದಕ್ಕೆ ಪ್ರಾರಂಭಿಸಿದ. ನನಗೆ ಹುಡುಗನ ಬೆದರಿಕೆಯಿಂದ ಕೂಡಿದ ವರ್ತನೆ ನೋಡಿ ಸಂಶಯವಾಯಿತು. ಧಾವಿಸಿ ಹೋಗಿ ಎದುರಿಗೆ ನಿಂತು ಮಗು ಎಂದೆ. ಹುಡುಗ ಸಣ್ಣನೆ ಚೀರಿ ನನ್ನ ಕಡೆ ನೋಡಿದ. ಅವನ ಚೀರುವಿಕೆಯಲ್ಲಿ ಪ್ರತಿ ಕ್ಷಣಕ್ಕೂ ಯಾರಾದರೂ ತನ್ನನ್ನು ಹಿಂಬಾಲಿಸಿ ಬರಬಹುದೆಂಬ ಕಲ್ಪನೆ ಇತ್ತು. ನನ್ನನ್ನು ನೋಡಿ ಅವನಿಗೆ ಸ್ವಲ್ಪ ಸಮಾಧಾನವಾಯಿತು. ಹುಡುಗನಿಗೆ ಸುಮಾರು 5 ವರ್ಷವಿರಬಹುದು. ಕೋಮಲವಾದ ಮುಖ ಬಿಸಿಲಿನ ತಾಪಕ್ಕೆ ಬಾಡಿ ಕೆಂಪೇರಿತ್ತು. ಗುಂಗುರು ಕೂದಲು ದಟ್ಟವಾಗಿ ಅವನ ಕಣ್ಣುಗಳ ಮೇಲೆ ಕವಿದು ರಸ್ತೆ ಕಾಣದಂತೆ ಮಾಡಿತ್ತು. ಹುಡುಗ ಆಗಾಗ್ಗೆ ತನ್ನ ಕೈಗಳಿಂದ ಕೂದಲಿನ ಹೊರೆಯನ್ನು ಹಿಂದಕ್ಕೆ ತಳ್ಳುತ್ತಿದ್ದ. ನೀನು ಯಾರು ಮಗು? ಹುಡುಗ ನನ್ನಿಂದ ಓಡಿ ಹೋಗಲು ಯತ್ನಿಸಿದ. ಅದರಿಂದ ನನ್ನ ಸಂಶಯ ಬಲವಾಯಿತು. ನನ್ನ ಒರಟಾದ ಕೈಗಳಲ್ಲಿ ಅವನ ಎಳೆಯ ಕೈಗಳು ನೋಯುವಂತೆ ಬಿಗಿಯಾಗಿ ಹಿಡಿದು ಸ್ವಲ್ಪ ಗಟ್ಟಿಯಾದ ಧ್ವನಿಯಲ್ಲಿ, ನೀನು ಯಾರು? ಪೊಲೀಸರಿಗೆ ಕೊಡಬೇಕೋ ಎಂದು ಗದರಿಸಿದೆ. ಹುಡುಗ ನಡುಗುವ ಧ್ವನಿಯಲ್ಲಿ ಬೇಡ ಎಂದ. ನಿನ್ನ ಹೆಸರೇನು? ನಾಗೇಂದ್ರ. ನಾನು ಕರುಣೆಯಿಂದ ಮನೆ ದಾರಿ ತಪ್ಪಿ ಹೋಗಿದೆ ಏನು ಎಂದೆ. ಹುಡುಗ ಮಾತನಾಡಲಿಲ್ಲ. ಅಪರಾಧಿಯಂತೆ ತಲೆ ತಗ್ಗಿಸಿದ. ಯಾಕೆ ಮಾತನಾಡಲ್ಲ? ನಿನಗೆ ಮನೆ ದಾರಿ ಗೊತ್ತಿಲ್ಲದಿದ್ದರೆ ನಾನು ಕರೆದುಕೊಂಡು ಹೋಗುತ್ತೀನಿ. ನಿಮ್ಮ ತಂದೆ ಹೆಸರೇನು? ಹುಡುಗ ಮತ್ತಷ್ಟು ಧ್ವನಿ ತಗ್ಗಿಸಿ ಮನೆ ದಾರಿ ನನಗೆ ಗೊತ್ತು ಎಂದ. ನಾನು ಅವನ ಕೈ ಹಿಡಿದೆಳೆದು ಹಾಗಾದರೆ ಮನೆ ತೋರಿಸು ನಡಿ, ನಿನ್ನ ಮನೆಗೆ ಬಿಡುತ್ತೇನೆ ಎಂದೆ. ಹುಡುಗ ಅಸಮಾಧಾನದಿಂದ ಒಂದೆರಡು ಬಾರಿ ಉಗುಳು ನುಂಗಿ ಸುಮ್ಮನೆ ನಿಂತ. ನಿನಗೆ ಮನೆಗೆ ಹೋಗಲು ಇಷ್ಟವಿಲ್ಲವೇನೋ? ಇಲ್ಲ. ದೊಡ್ಡವರ ಕೈಲಿ ಜಗಳ ಆಡಿಕೊಂಡು ಮನೆ ಬಿಟ್ಟು ಓಡಿ ಹೋಗುತ್ತಿದ್ದೀಯಾ? ನಡಿ, ಪೊಲೀಸರಿಗೆ ಕೊಟ್ಟು ಜೈಲಿಗೆ ಹಾಕಿಸುತ್ತೇನೆ. ಜೈಲು ಎನ್ನುತ್ತಲೇ ಹುಡುಗ ಹೆದರಿದ. ಅಯ್ಯೋ ಬೇಡ ಬೇಡ, ಮನೆಗೆ ಹೋಗೋಣ, ಜೈಲಿಗೆ ಬೇಡ ಎಂದು ಕೂಗಿದ. ನಾನು ಗೆಲುವಿನಿಂದ ನಡಿ ಹಾಗಾದರೆ ಮನೆ ತೋರಿಸು ಎಂದೆ. ನಾನೇ ಹೋಗ್ತೀನಿ. ನಾನು ಬಿರುಸಾಗಿ ಬೇಡ, ನಾನು ನಿನ್ನ ಜೊತೆಯಲ್ಲೇ ಬರುತ್ತೇನೆ ಎಂದೆ. ಹುಡುಗ ಮೊಂಡುತನದಿಂದ ಬೀದಿಯ ಧೂಳಿನಲ್ಲೇ ಕುಳಿತು ಅಳತೊಡಗಿದ. ನಾನು ಮೃದುವಾಗಿ ಯಾಕೆ ನಾಗೇಂದ್ರ ಎಂದು ಕೇಳಿದೆ. ಹುಡುಗ ಬಿಕ್ಕುತ್ತಾ ಮತ್ತೆ ನನಗೆ ಮನೆಗೆ ಹೋಗೋಕೆ ಇಷ್ಟವಿಲ್ಲ. ಅವರೆಲ್ಲ ನನ್ನ ಹುಡುಕಲಿ, ನಾನು ಹೋಗೋಲ್ಲ, ಅವರೆಲ್ಲ ಹುಡುಕಲಿ ಎಂದ. ನಾನು ಆಶ್ಚರ್ಯದಿಂದ ಬಗ್ಗಿ ಅವನ ಕೈ ಹಿಡಿದೆತ್ತಿ ಅವರೆಲ್ಲ ಎಂದರೆ ಯಾರು ಎಂದೆ.
ಅಣ್ಣ ಅಮ್ಮ ನಿನ್ನ ಹುಡುಕುತ್ತಿದ್ದಾರೆಯೇ? ಹ್ಞೂ, ಅವರೆಲ್ಲ ಹುಡುಕಲೀಂತಾನೇ ನಾನು ಮನೆ ಬಿಟ್ಟು ಓಡಿ ಹೋಗ್ತಾ ಇರೋದು. ನನ್ನ ಸಮಸ್ಯೆ ಬಲವಾಯಿತು. ಇದೆಲ್ಲಿಯ ವಿಚಿತ್ರ ಹುಡುಗ, ತಾಯಿ ತಂದೆ ಹುಡುಕಲೆಂದೇ ಮನೆ ಬಿಟ್ಟು ಓಡಿ ಹೋಗುತ್ತಿರುವನಂತೆ. ಇಂತಹ ವಿಚಿತ್ರ ಬಾಲಕನನ್ನು ನಾನು ನೋಡಿಯೇ ಇರಲಿಲ್ಲ. ನಾನು ಒಳ್ಳೆಯ ಮಾತಿನಿಂದ, ಹಾಗೆಲ್ಲ ಮಾಡಬಾರದು ನಾಗೇಂದ್ರ, ಪಾಪ. ನಿನ್ನ ತಾಯಿ ತಂದೆ ನಿನ್ನನ್ನು ಈಗ ಎಷ್ಟೊಂದು ಹುಡುಕುತ್ತಿರುವರೋ. ನೀನು ಹೀಗೆ ಓಡಿ ಹೋದರೆ ಅವರಿಗೆ ದುಃಖವಾಗುತ್ತದೆ. ಇನ್ನೊಬ್ಬರಿಗೆ ತೊಂದರೆ ಕೊಡಬಾರದಪ್ಪ. ದೊಡ್ಡವರ ಕೈಲಿ ಜಗಳ ಆಡಿಕೊಂಡು ಮನೆ ಬಿಟ್ಟು ಓಡಿ ಹೋಗಬಾರದು ಎಂದು ಹೇಳಿದೆ. ಹುಡುಗ, ಇಲ್ಲ ರೀ, ನಾನು ಜಗಳ ಆಡೋದೇ ಇಲ್ಲ ಎಂದು ಒತ್ತಿ ಹೇಳಿದ. ನೀನು ಬಹಳ ಜಾಣ ಹುಡುಗ, ಆದರೆ ಮನೆ ಬಿಟ್ಟು ಓಡಿ ಹೋಗಬಾರದು. ನೀನು ಬಹಳ ಚಿಕ್ಕ ಹುಡುಗ, ಹೆದರಿಕೆ ಆದರೆ ಏನು ಮಾಡುತ್ತೀಯಪ್ಪ? ಹೇಳು, ನಾನು ಮನೆಗೆ ಕರೆದುಕೊಂಡು ಹೋಗಿಬಿಡುತ್ತೇನೆ. ಹುಡುಗ ಅರ್ಧ ಮನಸ್ಸಿನಿಂದ ಮೇಲಕ್ಕೆದ್ದ. ಬಟ್ಟೆಯ ಮೇಲೆ ಕುಳಿತಿದ್ದ ಧೂಳನ್ನು ನಾನು ಒದರಿದೆ. ನಾಗೇಂದ್ರನ ಪುಟ್ಟ ಹೆಜ್ಜೆಗಳೊಡನೆ ನನ್ನ ನಡಿಗೆಯ ವೇಗವನ್ನು ಕಡಿಮೆ ಮಾಡಿದೆ. ನೀನು ಮನೆ ಬಿಟ್ಟು ಯಾವಾಗ ಹೋದೆ? ಬೆಳಗ್ಗೆನೇ ಓಡಿ ಬಂದೆ. ನಾನು ಮನೆ ಬಿಟ್ಟು ಹೊರಟಾಗ ಅಮ್ಮ ಅಣ್ಣ ಯಾರೂ ಎದ್ದಿರಲೇ ಇಲ್ಲ. ನಾನು ಗಡಿಯಾರ ನೋಡಿದೆ. ಮಧ್ಯಾಹ್ನ 4 ಗಂಟೆಯಾಗಿತ್ತು. ಹುಡುಗನೊಡನೆ ವಿನೋದವಾಗಿ ಮಾತನಾಡುತ್ತಾ ಹೊರಟೆ. ಅರ್ಧ ಗಂಟೆ ನಡೆದ ಮೇಲೆ ಹುಡುಗ ಒಂದು ಪುಟ್ಟ ಮನೆಯ ಮುಂದೆ ನಿಂತು, ಇದೇ ನಮ್ಮನೆ ಎಂದ. ನಡಿ ಒಳಗೆ. ಊಹೂಂ. ನಾನು ಬಲವಂತದಿಂದ ನಾಗೇಂದ್ರನ ತೋಳು ಹಿಡಿದು ಒಳಗೆ ಕರೆದೊಯ್ದೆ. ಹುಡುಗ ಪ್ರತಿಭಟಿಸುತ್ತಾ ನನ್ನ ಹಿಂದೆ ಬಂದ. ಎರಡು ಸಾರಿ ಬಾಗಿಲು ತಟ್ಟಿದೆ. ಅತ್ತು ಅತ್ತು ಆಕೆಯ ಕಣ್ಣುಗಳು ಕೆಂಪಗೆ ಊದಿಕೊಂಡಿದ್ದವು. ದುಃಖದಿಂದ ಭಾರವಾದ ಧ್ವನಿಯಲ್ಲಿ ಯಾರು ಎಂದರು. ನಾನು ನನ್ನ ಹಿಂದೆ ಅವಿತಿದ್ದ ನಾಗೇಂದ್ರನನ್ನು ಬಲವಂತದಿಂದ ಎಳೆದು ಮುಂದೆ ನಿಲ್ಲಿಸಿದೆ. ಆಕೆಯ ಕಣ್ಣುಗಳು ಸಂತೋಷದಿಂದ ಅರಳಿದವು. ಮುಖದ ಮೇಲಿನ ದುಗುಡ ಕಳವಳ ಮರೆಯಾಯಿತು. ನಾಗೇಂದ್ರ, ನಾಗೇಂದ್ರ ಎಂದು ಕೂಗುತ್ತಾ ಓಡಿ ಬಂದು ಅವನನ್ನು ಅಪ್ಪಿಕೊಂಡರು. ನಾಗೇಂದ್ರ ಸಂತೋಷ ತೃಪ್ತಿಯಿಂದ ನನ್ನ ಕಡೆ ನೋಡಿದ. ನಾಗೇಂದ್ರನನ್ನು ಮುದ್ದಾಡಿ ಸ್ವಲ್ಪ ಉದ್ವೇಗ ಇಳಿದ ನಂತರ ಆಕೆ ನನ್ನ ಕಡೆ ತಿರುಗಿ ಕೃತಜ್ಞತೆಯಿಂದ ನೋಡಿ, ನೋಡಿ, ಬೆಳಗ್ಗಿನಿಂದ ಇವನ ಸುಳಿವೇ ಇಲ್ಲ. ಇವರು ಹುಡುಕುವುದಕ್ಕೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಇವತ್ತು ಒಲೆ ಹೊತ್ತಿಸಲೂ ಸಹ ಮನಸ್ಸಾಗಲಿಲ್ಲ. ಬೆಳಗಿನಿಂದ ನನಗೆ ಮಂಕು ಕವಿದಿತ್ತು. ನಿಮಗೆಷ್ಟು ವಂದನೆ ಅರ್ಪಿಸಿದರೂ ಕಡಿಮೆ. ಈ ಸಲವೂ ಸೇರಿ 3 ಬಾರಿ ಮನೆ ಬಿಟ್ಟು ಹೋಗಿದ್ದ. ಎಲ್ಲ ಹುಡುಗರಂತೆ ಇವನೂ ಇದ್ದಿದ್ದರೆ ನಮಗೆ ಯೋಚನೆಯಾಗುತ್ತಿರಲಿಲ್ಲ. ನಾಗೇಂದ್ರನಿಗೆ ಸ್ವಲ್ಪ ಹುಚ್ಚು ಎಂದರು. ಹುಚ್ಚು? ನನಗೆ ಆಶ್ಚರ್ಯವಾಯಿತು. ಅವನೊಡನೆ ಸ್ನೇಹವಾದ ಒಂದೆರಡು ಗಂಟೆಯಲ್ಲಿಯೇ ಅವನು ಬಹಳ ಬುದ್ಧಿವಂತನಾದ ಹುಡುಗನೆಂಬುದನ್ನು ಅರಿತಿದ್ದೆ. ಅವನ ಬುದ್ಧಿಪೂರ್ವಕವಾದ ಪ್ರಶ್ನೆಗಳಿಗೆ ಉತ್ತರ ಹೇಳಲು ತೊದಲಿದ್ದೆ. ಇಷ್ಟು ಬುದ್ಧಿವಂತ ಸುಂದರ ಬಾಲಕನಿಗೆ ಹುಚ್ಚೇ? ನನಗೆ ನಂಬಿಕೆಯುಂಟಾಗಲಿಲ್ಲ.
ನಾನಿನ್ನು ಬರುತ್ತೇನೆ, ನಮಸ್ಕಾರ ಎನ್ನುತ್ತಾ ಕೈ ಜೋಡಿಸಿದೆ. ಆಕೆ ಖಂಡಿತವಾದ ಧ್ವನಿಯಲ್ಲಿ, ಅದೆಲ್ಲ ಆಗುವುದಿಲ್ಲ. ಅವರು ಬರುವವರೆಗೂ ನೀವು ಇದ್ದೇ ಹೋಗಬೇಕು. ಕಾಫಿ ತಿಂಡಿ ತೆಗೆದುಕೊಳ್ಳದೆ ಹಾಗೇ ಹೊರಡುವುದೇ? ಎಂದಿಗೂ ಆಗುವುದಿಲ್ಲ. ಸ್ವಲ್ಪ ತಂಪಾದ ಮೇಲೆ ಹೊರಡುವಿರಂತೆ, ಕುಳಿತುಕೊಳ್ಳಿ ಎಂದರು. ನಾನು ಆಕೆಯ ಮಾತು ಮೀರಲಾರದೆ ಕುಳಿತೆ. ನಾಗೇಂದ್ರ ನನ್ನನ್ನೇ ನೋಡುತ್ತಾ ಸ್ವಲ್ಪ ದೂರದಲ್ಲಿ ನಿಂತಿದ್ದ. ಅವನಿಗೆ ಹುಚ್ಚೇ? ಅವನ ಮುಗ್ಧ ಕಣ್ಣುಗಳು, ಗುಂಗುರು ಕೂದಲು, ಎಳೆಯ ಮುಖ ನೋಡುವವರಿಗೆ ಹುಚ್ಚು ಹಿಡಿಸುವಂತಿದ್ದವು. ಮುಖ ಕಣ್ಣುಗಳಲ್ಲಿ ಸ್ವಲ್ಪವಾದರೂ ಹುಚ್ಚಿನ ಕಳೆಯಿರಲಿಲ್ಲ. ನಾಗೇಂದ್ರ, ಹತ್ತಿರ ಬಾ ಎಂದು ಕರೆದೆ. ನಾಗೇಂದ್ರ ಬಂದು ಎದುರಿಗೆ ನಿಂತ. ನನ್ನೆರಡು ಕೈಗಳಿಂದಲೂ ಅವನ ಮುಖ ಹಿಡಿದು ಅವನ ಕಣ್ಣುಗಳನ್ನೇ ಆಳವಾಗಿ ದಿಟ್ಟಿಸಿ ನೋಡಿದೆ. ಹುಚ್ಚನ ವಿಕಟಹಾಸ ಅವನ ಕಂಗಳಿಂದ ತೂರಿ ಬರುತ್ತಿರಲಿಲ್ಲ. ಅವನ ಕಣ್ಣುಗಳನ್ನು ದಿಟ್ಟಿಸಿ ನೋಡಿದಾಗ ಅವನ ಹೃದಯಾಂತರಾಳದಲ್ಲಿ ಅಡಗಿದ್ದ ಮೂಕ ವೇದನೆಯ ಅರಿವು ನನಗಾಯಿತು. ಶಾಂತವಾದ ಮುಖದ ಹಿಂದೆ ಅಗೋಚರವಾಗಿ ದುಃಖ ತರಂಗಗಳೇಳುತ್ತಿದ್ದವು. ಆ ನೋವಿನ ಕಾವು ತಿಳಿಯಾದ ಕಣ್ಣುಗಳ ಹಿಂದೆ ಆಗಾಗ್ಗೆ ಮೂಡಿ ಮಾಯವಾಗುತ್ತಿತ್ತು. ತನಗಾಗುತ್ತಿದ್ದ ಸಂಕಟವನ್ನು ಹುಡುಗ ಮತ್ತೊಬ್ಬರೊಡನೆ ಹೇಳಿಕೊಳ್ಳಲಾರದವನಾಗಿದ್ದ. ಆ ದುಃಖ ಒಳಗೆ ಅವನ ಹೃದಯವನ್ನು ಹಿಂಡಿ ಘಾಸಿಗೊಳಿಸುತ್ತಿತ್ತು. ಅವನ ಸ್ಥಿತಿ ನೋಡಲಾರದೆ ಬೇರೆ ಕಡೆ ತಿರುಗಿದೆ. ತಲೆ ಕೂದಲು ನೆರೆದಿದ್ದ ಸ್ವಲ್ಪ ವಯಸ್ಸಾದವರೊಬ್ಬರು ಬಳಲಿಕೆಯಿಂದ ಕಂಗೆಟ್ಟು ಒಳಗೆ ಬಂದರು. ನಾಗೇಂದ್ರನನ್ನು ನೋಡುತ್ತಲೇ ಅವರ ಆಯಾಸವೆಲ್ಲ ಮರೆಯಾಯಿತು. ಜಾನಕಿ, ನಾಗೇಂದ್ರ ಬಂದಿದ್ದಾನೆ ಎಂದು ಕೂಗಿದರು. ಆಗಲೇ ಬಂದ, ಸ್ವಲ್ಪ ಕಾಫಿ ತಿಂಡಿ ತರುತ್ತೇನೆ ಎಂದಾಕೆ ಒಳಗಿನಿಂದಲೇ ಜವಾಬಿತ್ತರು. ಆತ ನನ್ನ ಕಡೆ ತಿರುಗಿ, ನಿಮ್ಮ ಉಪಕಾರ ಬಹಳ ದೊಡ್ಡದು ಸಾರ್. ಈ ಹುಡುಗನಿಗಾಗಿ ಬೆಳಗಿನಿಂದ ಒಂದೇ ಸಮ ತಿರುಗುತ್ತಾ ಇದ್ದೀನಿ. ತಿರುಗಿ ತಿರುಗಿ ನನ್ನ ಕಾಲು ಬಿದ್ದು ಹೋಯಿತು. ಇವತ್ತು ನನಗೂ ಅವಳಿಗೂ ಊಟ ಸಹ ಇಲ್ಲ. ಹಿಂದೆ ಎರಡು ಸಲ ಇದೇ ರೀತಿ ಓಡಿಹೋಗಿದ್ದ ಎಂದರು. ಇನ್ನು ಮೇಲೆ ನೀವು ನಿಮ್ಮ ಮೊಮ್ಮಗನ ಮೇಲೆ ಒಂದು ಕಣ್ಣಿಟ್ಟಿರುವುದು ಒಳ್ಳೆಯದು. ಮೊಮ್ಮಗನಲ್ಲ ಸಾರ್, ನನ್ನ ಮಗ ನಾಗೇಂದ್ರ. ಬಹಳ ವರ್ಷ ನನಗೆ ಮಕ್ಕಳಾಗಲಿಲ್ಲ. ನಾನು ಅವಳು ಎಷ್ಟೋ ತೀರ್ಥಯಾತ್ರೆ ಮಾಡಿ ಕೊನೆಗೆ ಮಕ್ಕಳ ಆಸೆಯನ್ನೇ ಬಿಟ್ಟಿದ್ದೆವು. ಕೊನೆಗೆ ಯಾರೋ ಹೇಳಿದರು, ನಾಗರ ಪ್ರತಿಷ್ಠೆ ಮಾಡಿಸಿ ಅಂತ. ನಾನು ಆಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ನಾಗರ ಪ್ರತಿಷ್ಠೆ ಮಾಡಿ ಬಂದೆವು. ಕೊನೆಗಾಲದಲ್ಲಿ ಈ ನಾಗೇಂದ್ರ ಹುಟ್ಟಿದ. ಈಗ ಅವನಿಗೆ 5 ವರ್ಷವಾಗಿದೆ. ಇವನ ತಮ್ಮ ನಾಗೇಶ ಹುಟ್ಟಿ 6 ತಿಂಗಳಾಯಿತು ಎಂದರು. ನಾನು ಚೇಷ್ಟೆಯಿಂದ ನಾಗೇಂದ್ರನ ಕಡೆ ತಿರುಗಿ, ನಾಗೇಂದ್ರ, ನಿನ್ನ ತಮ್ಮನ್ನ ತಂದು ತೋರಿಸೋ, ನಾನು ನೋಡಬೇಕು ಎಂದೆ. ನಾಗೇಂದ್ರನ ಮುಖ ಬಿಳುಪೇರಿತು. ದ್ವೇಷ, ತಿರಸ್ಕಾರ, ಪ್ರತಿಹಿಂಸೆ ಅವನ ಕಣ್ಣುಗಳಿಂದ ಧುಮುಕಿದವು. ಅವನ ಮುಖಭಾವ ನೋಡಿ ನಾನು ನಡುಗಿದೆ. ತಂದೆ ಗಾಬರಿಯಿಂದ, ಅಯ್ಯೋ ಸಾರ್, ನಾಗೇಂದ್ರನಿಗೆ ಮಾತ್ರ ಹೇಳಬೇಡಿ. ನಾಗೇಶನ್ನ ಅವನ ಕಣ್ಣಿಗೆ ನಾವು ಬೀಳಿಸುವುದೇ ಇಲ್ಲ.
ನಾಗೇಶನನ್ನ ನೋಡಿದರೆ ಅವನ ಬುದ್ಧಿ ಕೆರಳುತ್ತದೆ. ಆ ಮಗುವಿನ ಮೇಲೆ ವಿಷ ಕಾರುತ್ತಾನೆ ಎನ್ನುತ್ತಾ ನನ್ನ ಕಡೆ ಬಗ್ಗಿ ಪಿಸುಮಾತಿನಲ್ಲಿ, ನಾನು ಮಾಡಿದ ಕರ್ಮ, ನಾಗೇಂದ್ರನಿಗೆ ಸ್ವಲ್ಪ ಹುಚ್ಚು ಎಂದರು. ಜಾನಕಮ್ಮ ಎರಡು ತಟ್ಟೆಗಳಲ್ಲಿ ತಿಂಡಿಯನ್ನೂ ಕಾಫಿಯನ್ನೂ ತಂದಿಟ್ಟರು. ತಗೊಳ್ಳಿ ಸಾರ್ ಎಂದರು ಗೋಪಾಲರಾಯರು. ನಾನು ನಿಧಾನವಾಗಿ ತಿನ್ನುತ್ತಾ, ನಾನು ಕೆಲವು ಪ್ರಶ್ನೆಗಳನ್ನು ಕೇಳಲೇ ಸಾರ್? ತಾವು ಏನೂ ತಿಳಿದುಕೊಳ್ಳಬಾರದು ಎಂದೆ. ಅಗತ್ಯವಾಗಿ ಕೇಳಿ. ನಿಮ್ಮ ವಂಶದಲ್ಲಿ ಹುಚ್ಚಿದೆಯೇ? ಗೋಪಾಲರಾಯರು ಸ್ವಲ್ಪ ಹುಬ್ಬುಗಂಟು ಹಾಕಿ, ನಮ್ಮ ವಂಶದಲ್ಲಿ ಹುಚ್ಚು? ಇಲ್ಲ ಸಾರ್, ಯಾರಿಗೂ ಇಲ್ಲ. ಎಲ್ಲರಿಗೂ ಬುದ್ಧಿ ಚೆನ್ನಾಗಿದೆ. ಈಗ ನನ್ನ ಗ್ರಹಚಾರದಿಂದ ನಾಗೇಂದ್ರನಿಗೆ ಹುಚ್ಚಿದೆ ಎಂದರು. ಇನ್ನೊಂದು ಮಾತು, ಹುಡುಗ ಎಂದಾದರೂ ಬಹಳ ಹೆದರಿಕೊಳ್ಳುವಂತಹ ಪ್ರಸಂಗವೇನಾದರೂ ನಡೆದಿದೆಯೇ? ಚೆನ್ನಾಗಿ ಜ್ಞಾಪಿಸಿಕೊಂಡು ಹೇಳಿ. ಬೆಂಕಿ, ನೀರು, ಕತ್ತಲೆ, ಬಹಳ ಜೋರಾದ ಸದ್ದು ಇವುಗಳಿಂದ ಹುಡುಗರು ಗಾಬರಿಯಾಗುವುದುಂಟು. ನರಗಳ ದುರ್ಬಲತೆಯಿಂದ ಎಳೆಯ ಮನಸ್ಸಿಗೆ ಗಾಬರಿಯಾದರೆ ಸ್ವಲ್ಪ ವಿಚಿತ್ರವಾಗಿ ವರ್ತಿಸುವುದುಂಟು. ಆತ 2 ನಿಮಿಷದಲ್ಲಿ ಕಳೆದ 5 ವರ್ಷಗಳನ್ನೂ ಮುಗುಚಿ ಹಾಕಿದರು. ಇಲ್ಲ ಸಾರ್, ಅಂತಹ ಪ್ರಸಂಗ ಯಾವುದೂ ನಡೆದಿಲ್ಲ. ಬಹಳ ಕಾಲಕ್ಕೆ ಹುಟ್ಟಿದ ಮಗು ಅಂತ ನಾನು, ಜಾನಕಿ ನಮ್ಮ ಜೀವವನ್ನೇ ತೇದು ಸಾಕಿದೆವು. ಅವನ ಮಾತಿಗೆ ಪ್ರತಿಯಾಡುತ್ತಿರಲಿಲ್ಲ. ಅವನು ಬಯಸಿದ ವಸ್ತು ತಂದುಕೊಡುತ್ತಿದ್ದೆವು. ಅವನ ಪ್ರತಿಯೊಂದು ಆಸೆಯನ್ನು ನನ್ನ ಶಕ್ತಿ ಮೀರಿ ಪೂರ್ಣಗೊಳಿಸಿದ್ದೇನೆ. ಒಬ್ಬನೇ ಮಗ ಎಂದು ಬಹಳ ಮುದ್ದಿನಿಂದ ಸಾಕಿದೆವು. ಎಷ್ಟೋ ಬಾರಿ ಅರ್ಧರಾತ್ರಿಯಲ್ಲಿ ಅವನು ಜಾರುಗುಪ್ಪೆಗೆ ಹೋಗಬೇಕು ಎಂದು ಹಠ ಹಿಡಿದಾಗ ಕರೆದುಕೊಂಡು ಹೋಗಿದ್ದೇನೆ. ಇದರಿಂದ ಮಿತ್ರರ ಅಪಹಾಸ್ಯಕ್ಕೆ ಗುರಿಯಾಗಿದ್ದೇನೆ. ಇದ್ದಕ್ಕಿದ್ದ ಹಾಗೆ ಅದೇನಾಯಿತೋ ದೇವರೇ ಬಲ್ಲ. ಹಾಗಾದರೆ ನಾಗೇಂದ್ರ ಮುದ್ದಿನ ಮಗು ಅಂತ ಹೇಳಿ. ಹ್ಞೂ, ಹಾಗೇನೇ ಸರಿ. ಮಕ್ಕಳಿಲ್ಲ ಅಂತ ಹಂಬಲಿಸಿ ಕೊನೆಗೆ ಹುಟ್ಟಿದ ವರಪುತ್ರ. ಆದರೆ ಜಾನಕಿಯಮ್ಮನವರು ಗೋಡೆಗೊರಗಿ ನಿಂತಿದ್ದವರು ಕಣ್ಣೊರೆಸಿಕೊಳ್ಳುತ್ತಾ, ನಮ್ಮ ಕರ್ಮ, ಈಗ ಬುದ್ಧಿ ಸ್ವಲ್ಪ ವಕ್ರವಾಗಿದೆ ಎಂದು ವಾಕ್ಯವನ್ನು ಪೂರೈಸಿದರು. ಆ ದಂಪತಿಗಳ ದುಃಖದಲ್ಲಿ ನಾನು ಭಾಗಿಯಾದೆ. ದುಃಖ ಪಡಬೇಡಿಮ್ಮ, ಏನೋ ಹುಡುಗ ಬುದ್ಧಿ, ದೊಡ್ಡವನಾದ ಮೇಲೆ ಸರಿಯಾಗ್ತಾನೆ. ಎಷ್ಟು ದಿನಗಳಿಂದ ಹೀಗಾಗಿದೆ? ಈಗ್ಗೆ ಸುಮಾರು 6-7 ತಿಂಗಳಿಂದ ಹೀಗಾಗಿದೆ. ಹೆಚ್ಚು ಕಡಿಮೆ ನಮ್ಮ ನಾಗೇಶ ಹುಟ್ಟಿದಾಗಿನಿಂದ ಹೀಗಾಗಿದೆ ಅಲ್ಲವೇ ಜಾನಕಿ? ಜಾನಕಮ್ಮ ತಲೆ ಅಲುಗಿಸಿ ಸಮ್ಮತಿ ಸೂಚಿಸಿದರು. ಒಳಗಿನಿಂದ ಚಿಟ್ಟನೆ ಚೀರಿದ ಶಬ್ದ ಕೇಳಿಬಂತು. ಜಾನಕಮ್ಮ ಹೆದರಿಕೆಯಿಂದ ಸುತ್ತ ನೋಡಿ, ನಾಗೇಂದ್ರ ಎಲ್ಲಿ? ಮಗು ಹತ್ತಿರ ಹೋಗಿದ್ದಾನೆ. ನಮ್ಮ ಮಾತಿನಲ್ಲಿ ಅವನು ಒಳಗೆ ಹೋದದ್ದೇ ತಿಳಿಯಲಿಲ್ಲ. ಮಗು ಅವನ ಕೈಗೆ ಸಿಕ್ಕಿದರೆ ಕೊಂದೇ ಬಿಡುತ್ತಾನೆ ಎನ್ನುತ್ತಾ ಒಳಗೋಡಿದರು. ಒಂದೆರಡು ನಿಮಿಷಗಳಲ್ಲಿ ಚೀರಿ ಅಳುತ್ತಿದ್ದ 6 ತಿಂಗಳ ಮಗುವಿನೊಡನೆ ಈಚೆಗೆ ಬಂದರು. ಮಗುವಿನ ಎಳಸಾದ ಕೆನ್ನೆಯನ್ನು ರಕ್ತ ಚಿಮ್ಮುವಂತೆ ಕಚ್ಚಿ ನಾಗೇಂದ್ರ ಓಡಿಹೋಗಿದ್ದ.
ಗೋಪಾಲರಾಯರು ಕ್ರೋಧದಿಂದ ಮೇಲೆದ್ದರು. ನೀವೇ ನೋಡಿ ಸಾರ್, ಮಗು ಕೆನ್ನೆ ಕಚ್ಚೀತಾನೆ. ಅವನನ್ನು ಹುಚ್ಚರ ಆಸ್ಪತ್ರೆಗೆ ಸೇರಿಸಿ ನಿಶ್ಚಿಂತನಾಗಿರುತ್ತೇನೆ. ನನಗಿರುವವನು ಒಬ್ಬನೇ ಮಗ ಎಂದುಕೊಂಡು ಹಾಯಾಗಿದ್ದು ಬಿಡುತ್ತೇನೆ. ಅವನ ಹುಚ್ಚು ದಿನದಿನಕ್ಕೆ ಕೆರಳುತ್ತಿದೆ ಎನ್ನುತ್ತಾ ನಾಗೇಂದ್ರನಿಗಾಗಿ ಹುಡುಕತೊಡಗಿದರು. ಒಂದೆರಡು ಗಳಿಗೆಯಲ್ಲಿ ಅವನ ಕಪ್ಪು ಗುಂಗುರು ಕೂದಲನ್ನು ತಮ್ಮ ಮುಷ್ಟಿಯಲ್ಲಿ ಹಿಡಿದು ಎಳೆದು ತಂದರು. ನಾಗೇಂದ್ರ ಬುಸುಗುಡುತ್ತಿದ್ದ. ರೋಷವೇರಿದ್ದ ತಂದೆ ನಾಗೇಂದ್ರನಿಗೆ ನಾಲ್ಕಾರು ಏಟು ಹಾಕಿ, ಇನ್ನೊಂದು ದಿನ ಮಗುವಿನ ತಂಟೆಗೆ ಹೋದರೆ ಸಿಗಿದು ಬಿಡ್ತೀನಿ ಎಂದರು. ಜಾನಕಮ್ಮ ಸ್ವಲ್ಪ ದೂರದಲ್ಲಿ ನಿಂತಿದ್ದವರು ಓಡಿ ಬಂದು ನಾಗೇಂದ್ರನನ್ನು ಬಿಡಿಸಿಕೊಂಡರು. ನಾಗೇಂದ್ರ ಅಳುತ್ತಾ ಮೂಲೆಯಲ್ಲಿ ಕುಳಿತ. ನೀವೇ ನೋಡಿದಿರಲ್ಲ ಸಾರ್, ಇವನ ಹುಚ್ಚಾಟಾನ. ಜಾನಕಿ, ಮಗುವಿನ ಕೆನ್ನೆಗೆ ಔಷಧಿ ಹಾಕು ಎಂದು ಹೆಂಡತಿಗೆ ಅಪ್ಪಣೆ ವಿಧಿಸಿದರು. ಎಲ್ಲವನ್ನೂ ಮೌನವಾಗಿ ನೋಡುತ್ತಿದ್ದ ನಾನು, ಹುಡುಗ ಸ್ವಲ್ಪ ಅಪಾಯನೇ ಸ್ವಾಮಿ, ಎಲ್ಲರನ್ನೂ ಹೀಗೆ ಹೊಡೆದು ಬಡಿದು ಮಾಡ್ತಾನೇನು ಎಂದು ಕೇಳಿದೆ. ಇಲ್ಲ ಸಾರ್, ನನ್ನ ತಂಟೆಗೆ ಅವಳ ತಂಟೆಗೆ ಬರೋದೇ ಇಲ್ಲ. ನಾವು ಹೇಳಿದ ಹಾಗೆ ಕೇಳ್ತಾನೆ. ನಾಗೇಶನ ವಿಚಾರದಲ್ಲಿ ಹೊರತು ಮಿಕ್ಕೆಲ್ಲ ವಿಷಯಗಳಲ್ಲಿ ನಮ್ಮ ಮಾತಿಗೆ ಪ್ರತಿ ಆಡೋಲ್ಲ. ನಾನು ಕುತೂಹಲದಿಂದ, ಹಾಗಾದರೆ ನಿಮಗೆ ಸ್ವಲ್ಪವೂ ತೊಂದರೆ ಕೊಡುವುದಿಲ್ಲ ಎಂದೆ. ಇಲ್ಲ. ಅವನ ಸ್ನೇಹಿತರ ವಿಚಾರದಲ್ಲಿ ಹೇಗಿರ್ತಾನೆ? ಸ್ನೇಹಿತರನ್ನು ಹೊಡೆಯುತ್ತಾನೋ? ಇಲ್ಲ, ಅವನ ಸ್ನೇಹಿತರಿಗೆಲ್ಲ ಅಚ್ಚುಮೆಚ್ಚಾಗಿದ್ದಾನೆ. ಅವರೊಡನೆ ಸರಿಯಾಗಿರುತ್ತಾನೆ. ಸ್ನೇಹಿತರ ತಮ್ಮಂದಿರೊಡನೆ ಹೇಗೆ ವರ್ತಿಸ್ತಾನೆ? ನಿಮ್ಮ ನಾಗೇಶನ ವಯಸ್ಸಿನಷ್ಟೇ ಮಕ್ಕಳೊಡನೆ ಹೇಗಿರ್ತಾನೆ? ಈಕೆ ಒಂದು ತಿಂಗಳ ಹಿಂದೆ ನನ್ನ ತಂಗಿ ಇಲ್ಲಿಗೆ ಬಂದಿದ್ದಳು. ನಾಗೇಶನ ವಯಸ್ಸಿನದೇ ಒಂದು ಮಗು ಅವಳಿಗಿದೆ. ಅದರೊಡನೆ ಚೆನ್ನಾಗಿ ಆಟವಾಡಿಕೊಂಡಿದ್ದ ಸಾರ್. ನಾಗೇಶನ್ನ ನೋಡಿದರೆ ಸಾಕು ಕೆಂಡವಾಗಿ ಬಿಡ್ತಾನೆ. ಇದುವರೆಗೂ ಕತ್ತಲು ಕವಿದಿದ್ದ ಮನಸ್ಸಿನಲ್ಲಿ ಸ್ವಲ್ಪ ಬೆಳಕು ಬಿತ್ತು. ಸ್ವಲ್ಪ ಉತ್ಸಾಹದಿಂದ ಹೇಳಿದೆ, ಹಾಗಾದರೆ ನನ್ನದೊಂದು ಮಾತು ಕೇಳಿ ಸ್ವಾಮಿ. ನಾನು ಒಂದೆರಡು ದಿನ ಬಂದು ನಾಗೇಂದ್ರನ ನಡವಳಿಕೆ ವರ್ತನೆ ಪರೀಕ್ಷಿಸಬೇಕು. ಹಾಗೆ ಆಗಲಿ ಸಾರ್. ನಾಳೆ ಎಷ್ಟು ಹೊತ್ತಿಗೆ ಬರ್ತೀರಿ? ಸಂಜೆ 5 ಗಂಟೆಯ ಹೊತ್ತಿಗೆ ಬರ್ತೇನೆ. ಆಗಬಹುದು. ಒಂದು ಪಕ್ಷ ನಾನಿಲ್ಲದಿದ್ದರೆ ಸಂಕೋಚಪಟ್ಟುಕೊಳ್ಳಬೇಡಿ. ಇದು ನಿಮ್ಮ ಮನೆ ಅಂತಾನೆ ಭಾವಿಸಬೇಕು. ಆಗಲಿ, ನಾನಿನ್ನು ಬರ್ತೀನಿ. ನಮಸ್ಕಾರ. ನಾಗೇಂದ್ರ, ನಾಳೆ ನಿನ್ನೊಡನೆ ಆಡಲು ಬರುತ್ತೇನೆ, ಮನೆಯಲ್ಲೇ ಇರು ಎಂದೆ. ನಾಗೇಂದ್ರ ಒಪ್ಪಿದ. ನಾನು ಮನೆಗೆ ಹೊರಟೆ. ಮಾರನೆಯ ದಿನ 5 ಗಂಟೆಯ ಹೊತ್ತಿಗೆ ಸರಿಯಾಗಿ ಗೋಪಾಲರಾಯರ ಮನೆಗೆ ಹೋದೆ. ಗೋಪಾಲರಾಯರು ಇದ್ದಾರೆಯೇ? ಇಲ್ಲ, ಇನ್ನೇನು ಬರುತ್ತಾರೆ. ಲೋ ನಾಗೇಂದ್ರ, ಯಾರು ಬಂದಿದ್ದಾರೆ ನೋಡು ಬಾ ಎಂದು ಜಾನಕಮ್ಮ ಕೂಗಿದರು. ನಾಗೇಂದ್ರ ಓಡುತ್ತಾ ನನ್ನ ಬಳಿಗೆ ಬಂದ.
ಏನು ಮಾಡ್ತಾ ಇದ್ದೆ ನಾಗೇಂದ್ರ? ನಾಗೇಂದ್ರ ಬದಲು ಹೇಳದೆ ಸುಮ್ಮನೆ ನಿಂತಿದ್ದ. ತಮ್ಮ ಏನು ಮಾಡ್ತಾ ಇದ್ದಾನೆ ಮಗು? ನಾಗೇಂದ್ರ ಸಿಟ್ಟಿನಿಂದ ತುಟಿ ಕಚ್ಚಿ, ಮಲಗಿರಬೇಕು, ನಾನು ನೋಡಲಿಲ್ಲ ಎಂದ. ಅಷ್ಟು ಹೊತ್ತಿಗೆ ಗೋಪಾಲರಾಯರು ಬಂದರು. ಯಾವಾಗ ಬಂದಿರಿ ಸ್ವಾಮಿ? ಇದೇ ತಾನೇ ಬಂದೆ. ಜಾನಕಿ, ನಾಗೇಶ ಎಲ್ಲಿ? ಅವನಿಗೊಂದು ಸ್ವೆಟರ್ ಕೊಂಡು ತಂದಿದ್ದೇನೆ, ಕರೆದುಕೊಂಡು ಬಾ, ಹಾಕಿ ನೋಡೋಣ ಎಂದರು. ಜಾನಕಮ್ಮ ನಾಗೇಶನನ್ನು ಎತ್ತಿಕೊಂಡು ಬಂದರು. ರಾಯರು ಸ್ವೆಟರ್ ತೊಡಿಸಿ, ನೋಡಿ ಸಾರ್, ಇವನಿಗೆ ಅಂಗಿ ಎಷ್ಟು ಚೆನ್ನಾಗಿ ಒಪ್ಪುತ್ತೆ. ಈ ರೋಜಾ ಬಣ್ಣದ ಉಲ್ಲನ್ ದಾರ ಅವನಿಗೆ ಹೇಳಿ ಮಾಡಿಸಿದಂತಿದೆ. ನಮ್ಮ ನಾಗೇಂದ್ರ ಇಷ್ಟು ಒಳ್ಳೆ ಬಿಳುಪಿಲ್ಲ. ಮಗುವಾಗಿದ್ದಾಗ ನಾಗೇಶನಷ್ಟು ಬೆಳ್ಳಗೆಯೂ ಇರಲಿಲ್ಲ. ಯಾವಾಗಲೂ ಮೊದ್ದು ಸುಮ್ಮನೆ ಮಲಗಿರುತ್ತಿದ್ದ. ನಮ್ಮ ನಾಗೇಶ ಬಹಳ ಬುದ್ಧಿವಂತ. ಇನ್ನೂ 6 ತಿಂಗಳು, ಆಗಲೇ ಮನೆಯಲ್ಲೆಲ್ಲ ಅಂಬೆಗಾಲಿಡಲು ಹೋಗುತ್ತಾನೆ. ನೋಡಿ ಸಾರ್, ಹೇಗೆ ನಗ್ತಾನೆ. ಇವನಾದರೂ ನಮ್ಮ ವಂಶ ಮುಂದಕ್ಕೆ ತಂದರೆ ಸಾಕು. ನಾಗೇಂದ್ರನಲ್ಲಿ ಆಸೆ ಎಂದೋ ಹೊರಟು ಹೋಯಿತು. ಎಲ್ಲಿ ಅವನು ಪುಂಡ? ನಾನು ಸುತ್ತ ನೋಡಿದೆ. ನಾಗೇಂದ್ರ ಅದಾವ ಮಾಯದಲ್ಲಿ ಜಾರಿ ಹೋಗಿದ್ದಾನೋ. ಅಡಿಗೆ ಮನೆಯೊಳಗೆ ಶಬ್ದವಾಯಿತು. ಜಾನಕಮ್ಮ ಒಳಗೆ ಹೋಗಿ ಬಲವಂತದಿಂದ ನಾಗೇಂದ್ರನನ್ನು ಎಳೆದುಕೊಂಡು ಬಂದರು. ನಾಗೇಂದ್ರನ ಕೈ ಬೆರಳುಗಳಿಂದ ರಕ್ತ ಹರಿಯುತ್ತಿತ್ತು. ಜಾನಕಮ್ಮ ತಾನಾಗಿ ಈಳಿಗೆ ಮಣೇಲಿ ಬೆರಳು ಕುಯ್ದುಕೊಂಡಿದ್ದಾನೆ, ಈ ಹುಡುಗನಿಗೆ ಏನು ಮಾಡಬೇಕು ಎಂದರು. ಗೋಪಾಲರಾಯರು ನಾಗೇಶನ ಗುಣವರ್ಣನೆ ಸಾಕು ಮಾಡಿ ನಾಗೇಂದ್ರನ ಶುಶ್ರೂಷೆಗೆ ಓಡಿದರು. ನಾಗೇಂದ್ರನ ಕಣ್ಣುಗಳು ವಿಚಿತ್ರ ತೃಪ್ತಿಯಿಂದ ನರ್ತಿಸಿದವು. ಗೋಪಾಲರಾಯರು ತನ್ನ ಕಡೆ ತಿರುಗಿ, ನೋಡಿ ಸರ್, ಇವನು ಯಾವಾಗಲೂ ಹೀಗೆ ಮಾಡ್ತಾನೆ. ಹಿಂದೆ ಒಂದು ದಿನ ನಾನು ಅವಳು ನಾಗೇಶನಿಗೆ ಚಂದ್ರನನ್ನು ತೋರಿಸುತ್ತಾ ಇದ್ದರೆ ಒಳಗೆ ಹೋಗಿ ಹಾಲಿನ ಒಲೆ ಇದ್ದ ಕೆಂಡವನ್ನು ಬೇಕೆಂದು ತುಳಿದು ಬಂದ. ನನ್ನ ದೇಹವನ್ನೇ ದಂಡಿಸಿಕೊಳ್ಳುತ್ತಾನೆ, ಇಲ್ಲದಿದ್ದರೆ ನಾಗೇಶನನ್ನು ದಂಡಿಸುತ್ತಾನೆ. ಇವನೊಬ್ಬ ಸಮಸ್ಯೆಯ ಮಗು ಆಗಿದ್ದಾನೆ ಎಂದರು. ನಾನು, ರಾಯರೇ, ನಾನೊಂದು ಮಾತು ಹೇಳುತ್ತೇನೆ, ತಾವು ಕೋಪಿಸಬಾರದು. ನಾಗೇಂದ್ರ ಸಮಸ್ಯೆಯ ಮಗು ಅಲ್ಲ, ಆದರೆ ನೀವು ಸಮಸ್ಯೆಯ ಪಿತೃಗಳು ಅಂದರೆ ನಂಬಿಕೆಯಾಗ್ತಿದೆಯೇ ಎಂದು ಕೇಳಿದೆ. ರಾಯರು ಆಶ್ಚರ್ಯದಿಂದ, ಹಾಗೆಂದರೇನು ಸ್ವಾಮಿ, ಸ್ವಲ್ಪ ಬಿಡಿಸಿ ಹೇಳಿ ಎಂದರು. ನಾನು ವಿವರಿಸತೊಡಗಿದೆ. ನಿಮಗೆ ಮದುವೆಯಾದ ಬಹಳ ವರ್ಷಗಳವರೆಗೆ ಮಕ್ಕಳಾಗಲಿಲ್ಲ. ನಿಮ್ಮ ಹೃದಯದಲ್ಲಿ ತುಂಬಿದ್ದ ಪ್ರೀತಿ ಮಮತೆ ತುಂಬಿದಂತೆಯೇ ಇತ್ತು. ಮಕ್ಕಳಿಗಾಗಿ ಅನೇಕ ವರ್ಷಗಳು ಹಂಬಲಿಸಿ ನಂತರ ನಾಗೇಂದ್ರ ಜನ್ಮ ತಾಳಿದ. ನಿಮ್ಮ ಹೃದಯದಲ್ಲಿ ಅಡಕವಾಗಿದ್ದ ಪ್ರೀತಿ ಮಮತೆ ಪುತ್ರ ಸ್ನೇಹ ಪ್ರಕಟವಾದವು. ತುಂಬಿದ ಕೆರೆ ಕಟ್ಟೆಯನ್ನೊಡೆದಾಗ ನೀರು ಬಹಳ ರಭಸದಿಂದ ಹರಿಯುವಂತೆ ಪ್ರೀತಿಸಿದ ವಸ್ತು ಸಿಕ್ಕಿದ ನಂತರ ಅವನನ್ನು ನಿಮ್ಮ ಪ್ರೀತಿಯಲ್ಲಿ ತೇಲಿಸಿದಿರಿ. ನಾಗೇಂದ್ರನನ್ನು ವಿಶೇಷವಾಗಿ ಮುದ್ದಿಸಿದಿರಿ. ಅವನನ್ನು ನೀವು 4 ಮಕ್ಕಳಂತೆ ಸಾಕಲಿಲ್ಲ.
ಆದುದರಿಂದ ಅವನು ಇಂತಹ ಹುಡುಗರಂತೆ ಆಗಲಿಲ್ಲ. ತಾಯಿ ತಂದೆಯ ಅತೀ ಮುದ್ದಿನಿಂದ ಅವನಿಗೆ ತಾನು ಎಲ್ಲರಿಗಿಂತ ಮೇಲೆಂಬ ಭಾವನೆ ಬಂದಿತು. ನಾಗೇಂದ್ರ ಮನೆಗೊಬ್ಬ ಪುಟ್ಟ ಸರ್ವಾಧಿಕಾರಿಯಾದ. ನಾಗೇಂದ್ರ 5 ವರ್ಷ ಪ್ರತಿಸ್ಪರ್ಧಿ ಇಲ್ಲದೆ ತಾಯಿ ತಂದೆಯ ಕಣ್ಮಣಿಯಾಗಿದ್ದ. ಆನಂತರ ನಾಗೇಶ ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ. ನಾಗೇಂದ್ರನಿಗೆ ಮೊದಲು ಸಲ್ಲಿಸುತ್ತಿದ್ದ ಪ್ರೀತಿ ವಾತ್ಸಲ್ಯ ಈಗ ದೂರವಾಯಿತು. ಪ್ರೀತಿಯ ಪ್ರವಾಹ ಈಗ ಕಿರಿಯ ಮಗುವಿನ ಕಡೆ ಹರಿಯಿತು. ನಿಮ್ಮ ಮನಸ್ಸನ್ನೆಲ್ಲ ನಾಗೇಶ ತಾನೇ ತಾನಾಗಿ ಆಕ್ರಮಿಸಿದ. ನಾಗೇಂದ್ರನಿಗೆ ಇದರಿಂದ ವೇದನೆಯಾಯಿತು. ತನ್ನ ತಾಯಿ ತಂದೆ ತನ್ನ ವಿಷಯದಲ್ಲಿ ಉದಾಸೀನ ಭಾವನೆ ತಳೆದಿದ್ದಾರೆ. ಮೊದಲಿನ ಏಕಾಗ್ರತೆ ಅವರಲ್ಲಿಲ್ಲ. ತನಗೆ ಬೇಕಾಗಿದ್ದ ಪ್ರೀತಿ ನಾಗೇಶ ಅಪಹರಿಸಿದ್ದಾನೆ ಎಂಬ ವಿಷಯ ಅವನ ಮನಸ್ಸನ್ನು ಚುಚ್ಚಿತು. ಮೊದಲು ನಾಗೇಂದ್ರನನ್ನು ಅತಿ ಪ್ರೀತಿಸಿ ಆನಂತರ ಅನಾದರ ತೋರಿಸಲಾರಂಭಿಸಿದಿರಿ. ನಾಗೇಶ ತನ್ನ ತಮ್ಮ ಎಂದು ಸೋದರ ವಾತ್ಸಲ್ಯ ತೋರುವುದರ ಬದಲು ಅವನು ತನ್ನ ಪ್ರತಿಸ್ಪರ್ಧಿ ಎಂದು ಶತ್ರುತ್ವ ತೋರಿಸಲಾರಂಭಿಸಿದ. ನೀವು ನಾಗೇಶನ ಸಮೀಪದಲ್ಲಿಲ್ಲವೆಂದು ತಿಳಿದು ಬಂದಾಗ ಅವನನ್ನು ದಂಡಿಸಿ ಸ್ವಲ್ಪ ತೃಪ್ತನಾಗುತ್ತಾನೆ. ಮತ್ಸರ ಅವನನ್ನು ಈ ಕಾರ್ಯಗಳಿಗೆ ಪ್ರೇರೇಪಿಸಿತು. ನೀವು ನಾಗೇಂದ್ರನಿಗೆ ಹುಚ್ಚು ಎಂದು ತಿಳಿದಿರಿ. ಇದರಿಂದ ನಾಗೇಂದ್ರನ ಸ್ಥಿತಿ ಮತ್ತಷ್ಟು ಶೋಚನೀಯವಾಯಿತು. ನಾಗೇಶನಿಂದ ನಿಮ್ಮ ಮನಸ್ಸನ್ನು ತನ್ನ ಕಡೆ ಸೆಳೆದುಕೊಳ್ಳಲು ಬಡಪಾಯಿ ತನ್ನ ದೇಹವನ್ನೇ ದಂಡಿಸಿಕೊಳ್ಳಲಾರಂಭಿಸಿದ. ನೀವಿಬ್ಬರೂ ಕಿರಿಯ ಮಗುವಿನ ಆಟ ಪಾಠಗಳಲ್ಲಿ ತನ್ಮಯರಾಗಿದ್ದಾಗ ತನ್ನ ದೇಹವನ್ನು ದಂಡಿಸಿಕೊಂಡು ನಿಮ್ಮ ಗಮನವನ್ನು ತನ್ನ ಕಡೆ ತಿರುಗಿಸಿಕೊಳ್ಳಲು ಪ್ರಯತ್ನಿಸಿದ. ನಿನ್ನೆ ದಿನ ಅವನು ಮನೆಯಿಂದ ಓಡಿ ಬಂದಿದ್ದಾಗ ನಾನು ಮನೆಗೆ ನಡಿ ಎನ್ನಲು ಅಣ್ಣ ಹುಡುಕಲೆಂದೇ ಮನೆಯಿಂದ ಓಡಿ ಬಂದಿದ್ದೇನೆ ಎಂದು ತಿಳಿಸಿದ. ನೀವು ಅವನಿಗಾಗಿ ಹಂಬಲಿಸುವಿರಿ ಎನ್ನುವ ಅಂಶ ಅವನಿಗೆ ಬೇಕು. ತನ್ನ ವಿಷಯ, ತನ್ನ ಇರುವಿಕೆ ನಿಮ್ಮ ಗಮನಕ್ಕೆ ತಂದುಕೊಡಲು ಮನೆಯಿಂದ ಓಡಿ ಹೋಗುವುದು, ದೇಹ ದಂಡಿಸಿಕೊಳ್ಳುವುದು ಮುಂತಾದ ಕಾರ್ಯಗಳಿಗೆ ಮೊದಲಾಯಿತು. ನಾಗೇಂದ್ರನಿಗೆ ಖಂಡಿತ ಹುಚ್ಚಲ್ಲ ರಾಯರೇ. ನೀವು ಅವನಿಗೆ ಮಾಡುತ್ತಿರುವ ಲಾಲನೆ ಸಾಲದು. ಅವನೆದುರಿಗೆ ನಾಗೇಶನನ್ನು ಅತಿಯಾಗಿ ಮುದ್ದಿಸಬೇಡಿ. ಇಬ್ಬರಲ್ಲಿಯೂ ನಿಮಗೆ ಪಕ್ಷಪಾತವಿಲ್ಲ. ಇಬ್ಬರೂ ನಿಮಗೆ ಬೇಕು. ಇಬ್ಬರನ್ನು ನೀವು ಪ್ರೀತಿಸುತ್ತೀರಿ ಎಂಬುದನ್ನು ಅವನಿಗೆ ತೋರಿಸಿರಿ. ಒಂದು ಗಿಡ ಸರಿಯಾಗಿ ಬೆಳೆಯಬೇಕಾದರೆ ನೀರು ಹೇಗೆ ಅವಶ್ಯಕವೋ, ಒಂದು ಮಗು ನಾಲ್ಕು ಜನರಂತೆ ಆಗಬೇಕಾದರೆ ತಾಯಿ ತಂದೆಯ ಪ್ರೀತಿ, ಲಾಲನೆ, ಸ್ನೇಹ ಅವನಿಗೆ ಅವಶ್ಯಕವಾಗಿ ಬೇಕು. ನೀರಿಲ್ಲದೆ ಗಿಡ ಒಣಗುವಂತೆ ಲಾಲನೆಯಿಲ್ಲದೆ ಮಗುವಿನ ಮನಸ್ಸು ಒಣಗುತ್ತದೆ. ಎಳೆಯ ಭಗ್ನ ಹೃದಯ ಹೊರಗೆ ಪ್ರೀತಿಯನ್ನು ಅರಸುತ್ತದೆ. ಇಂದಿನಿಂದ ನೀವು ಇಬ್ಬರನ್ನು ಒಂದೇ ಸಮ ಪ್ರೀತಿಸಿ. ವಾಸ್ತವವಾಗಿ ನೀವು ನಾಗೇಶನನ್ನು ಹೆಚ್ಚಾಗಿ ಪ್ರೀತಿಸಿದರೂ ನಿಮ್ಮ ಭಾವನೆ ಆ ಎಳೆಯ ಹೃದಯಕ್ಕೆ ಗೋಚರವಾಗುವುದು ಬೇಡ.
ರಾಯರು ತಲೆ ತಗ್ಗಿಸಿ ತನ್ನ ಮಾತು ಕೇಳುತ್ತಿದ್ದರು. ಕೊನೆಗೆ ತಗ್ಗಿದ ಧ್ವನಿಯಲ್ಲಿ, ಬಹಳ ದೊಡ್ಡ ತಪ್ಪು ಮಾಡಿದೆ ಸಾರ್. ಇಂದಿನಿಂದ ನನ್ನ ಕೈಲಾದ ಮಟ್ಟಿಗೆ ನಾಗೇಂದ್ರನನ್ನು ತಿದ್ದುವ ಪ್ರಯತ್ನ ಮಾಡುವೆ. ನನ್ನ ವರ್ತನೆಯನ್ನು ತಿದ್ದಿಕೊಳ್ಳುತ್ತೇನೆ ಎಂದರು. ನಾನಿನ್ನು ಬರ್ತೀನಿ ರಾಯರೇ. ನಾಗೇಂದ್ರ, ನಿನ್ನ ಬೆರಳು ಹೇಗಿದೆ? ನಾನು ಹೋಗಿ ಬರಲಾ? ಇನ್ಯಾವಾಗಲಾದರೂ ಬರುತ್ತೇನೆ. ನಮಸ್ಕಾರ ಎನ್ನುತ್ತಾ ಹೊರಬಿದ್ದೆ. 2 ತಿಂಗಳು ನನಗೆ ಗೋಪಾಲರಾಯರ ಮನೆಗೆ ಹೋಗಲು ಆಗಲಿಲ್ಲ. ನಾಗೇಂದ್ರನನ್ನು ಕಾಣುವ ಬಯಕೆ ದಿನದಿನಕ್ಕೆ ಹೆಚ್ಚಾಯಿತು. ಆ ಪುಟ್ಟ ಸ್ನೇಹಿತನಿಗಾಗಿ ಮನಸ್ಸು ಕಾತರಗೊಳ್ಳುತ್ತಿತ್ತು. ಒಂದು ದಿನ ಸಂಜೆ ಬಿಡುವು ಮಾಡಿಕೊಂಡು ರಾಯರ ಮನೆಗೆ ಹೋದೆ. ಹಾಲಿನಲ್ಲಿ ನಾಗೇಶ ಮಲಗಿದ್ದ. ನಾಗೇಂದ್ರ ಅವನ ಪಕ್ಕದಲ್ಲಿ ಕುಳಿತು ಬಣ್ಣದ ಬಲೂನನ್ನು ಊದಿ ತಮ್ಮನ ಮುಂದೆ ಹಿಡಿಯುತ್ತಿದ್ದ. ನಾಗೇಶ ರಂಗು ರಂಗಿನ ಬಲೂನು ಹಿಡಿಯಲು ಕೈ ಚಾಚಿ ವಿಫಲನಾಗಿದ್ದ. ಬಲೂನು ದೂರ ಚಿಮ್ಮಿದಾಗ ನಾಗೇಶ ಸಂತೋಷದಿಂದ ಕೇಕೆ ಹಾಕುತ್ತಿದ್ದ. ತಮ್ಮನ ಸಂತೋಷವನ್ನು ನೋಡಿ ನಾಗೇಂದ್ರ ತೃಪ್ತಿಯಿಂದ ನಗುತ್ತಿದ್ದ. ಏನೋ ನಾಗೇಂದ್ರ, ನಾನು ಯಾರು ನೆನಪಿದೆಯಾ? ಅಣ್ಣ ತಮ್ಮ ಇಬ್ಬರೂ ಬಹಳ ಕೆಲಸದಲ್ಲಿರುವ ಹಾಗಿದೆ ಎಂದೆ. ನಾಗೇಂದ್ರ ನಾಚಿಕೆಯಿಂದ ನಕ್ಕು ಎದ್ದು ಓಡಿಬಂದು ನನ್ನ ಕೈ ಹಿಡಿದು, ಮಾವ, ನಾಗೇಶ ಈಗ ಕುಳಿತುಕೊಳ್ಳಕ್ಕೆ ಪ್ರಯತ್ನಿಸ್ತಾನೆ. ಯಾವಾಗಲೂ ಅವನ ಜೊತೆ ನಾನು ಆಡಬೇಕು. ನಾನು ಆಡದಿದ್ದರೆ ಅಳುತ್ತಾನೆ ಎಂದ. ಅಣ್ಣ ಎಲ್ಲಿ? ಒಳಗಿದ್ದಾರೆ. ಅಣ್ಣ, ಮಾವ ಬಂದಿದ್ದಾರೆ ನೋಡು ಬಾ, ನಾಗೇಂದ್ರ ಉತ್ಸಾಹದಿಂದ ಕೂಗಿದ. ಗೋಪಾಲರಾಯರು ಒಳಗಿನಿಂದ ಬಂದು ನನ್ನನ್ನು ಸ್ವಾಗತಿಸಿದರು. ಮಾತಿಗೆ ಮೀರಿದ ಕೃತಜ್ಞತೆ ನೋಟದಲ್ಲಿತ್ತು.